ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು ಅಂಬಲಗೆರೆ. ನಂದು ಇವತ್ತು ಹುಟ್ಟಿದಬ್ಬ ಸರ್, 48ನೇ ವರ್ಷದ ಹುಟ್ಟಿದಬ್ಬ. ನಾನಿಲ್ಲಿಗೆ ಒಂದು ಎರಡು ಸಾರಿ ಬಂದು ಹೋಗಿದ್ದೆ. ಮೂರನೇ ಸರಿಗೆ ನಾನು ನನ್ನ ಹುಟ್ಟಿದಬ್ಬನ ಅಲ್ಲೇ ಮಾಡ್ಕೊಬೇಕು, ಜನಸ್ನೇಹಿ ಆಶ್ರಮದಲ್ಲಿ ನಾನು ಹುಟ್ಟಿದಬ್ಬ ಮಾಡ್ಕೊಬೇಕು ಅಂತ ಒಂದು ಮನಸ್ಸಿಗೆ ಬಂತು. ಆಗ ನಾನು ಮೇಡಮ್ನವ್ರಿಗೆ ಫೋನ್ ಮಾಡಿ ಕೇಳಿ ತಿಳ್ಕೊಂಡಾಗ, ಆಯಿತು ಬನ್ನಿ ಸರ್ ಅಂತ ಹೇಳಿದ್ರು. ನನ್ನ ಕೈಲಿ ಆಗುವಷ್ಟು ಏನು ನನ್ನ ಕೈಲಿ ಆಗುತ್ತೋ ಅದನ್ನು ತೊಗೊಂಬಂದು ನಾನು ಕೊಟ್ಟು ಒಂದು ಸ್ವಾಮಿ ಶ್ರೀ ಶ್ರೀ ಶನೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಹುಟ್ಟುಹಬ್ಬನ ನಾನು ಆಚರಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ತಾಯಿಯವರು ಕೂಡ ಒಂದು 4 ದಿವಸದಿಂದ ಮೇಲಕ್ಕೆ ಎದ್ದಿರಲಿಲ್ಲ. ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಎಲ್ಲ ಮಾಡಿದ್ವಿ. ಏನು ಮಾಡಿದ್ರು ಕೂಡ ಅವ್ರು ಹುಷಾರಾಗಲೇ ಇಲ್ಲ. ಮತ್ತು ಅವಾಗ ನನಗೆ ಆಶ್ರಮ ಜ್ಞಾಪಕ ಬಂತು. ಶನೇಶ್ವರ ಸ್ವಾಮಿಯವ್ರನ್ನ ಕೇಳಿಕೊಂಡೆ, ಎದ್ದು ಓಡಾಡಂಗಾದರೆ ನಾನು ನಿನ್ನ ಸನ್ನಿಧಾನಕ್ಕೆ ಬಂದು ಪೂಜೆಯನ್ನು ಮಾಡಿಸ್ಕೊಂಡು ನನ್ನ ಕೈಲಿ ಆಗುವಷ್ಟು ಸೇವೆಯನ್ನು ನಾನು ಮಾಡ್ಕೊಂಬರ್ತೀನಪ್ಪ ಅಂತೇಳಿ ಕೈ ಮುಕ್ಕೊಂಡಾಗ ವಿತಿನ್ ಒಂದು ಅರ್ಧ ಗಂಟೆಯಲ್ಲಿ ಎದ್ದು ಓಡಾಡಿದ್ರು ಸರ್. ಆ ಒಂದು ಖುಷಿಗೋಸ್ಕರ ಇವತ್ತು ನಮ್ಮ ತಾಯಿಯವ್ರನ್ನ ಕರ್ಕೊಂಬಂದು ಈ ಒಂದು ಆಶ್ರಮದಲ್ಲಿ ನನ್ನ ಕೈಲಾಗುವಷ್ಟು ಆ ಶನೇಶ್ವರ ಸ್ವಾಮಿಯವರ ಸನ್ನಿಧಾನಕ್ಕೆ ಬಂದು ಕೈಲಾಗುವಷ್ಟು ಸೇವೆಯನ್ನು ನಾನು ಮಾಡಿದ್ದೀನಿ ಸರ್.